ಕರಾವಳಿ ಸೀಮೆಯಿಂದ ಕನ್ನಡ ಚಿತ್ರರಂಗಕ್ಕೆ ಈಗಾಗಲೇ ಅನೇಕರು ಆಗಮಿಸಿ ಗೆಲುವನ್ನ ದಾಖಲಿಸಿದ್ದಾರೆ. ಇದೀಗ ಕಲ್ಜಿಗ ಎಂಬ ಚಿತ್ರದ ಮೂಲಕ ಮತ್ತೊಂದು ತಂಡ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದೆ. ಶೀರ್ಷಿಕೆಯಲ್ಲಿಯೇ ಕೌತುಕ ಬೆರೆತ ಸೆಳೆತವೊಂದನ್ನ ಬಚ್ಚಿಟ್ಟುಕೊಂಡಂತಿರುವ ಈ ಚಿತ್ರದ ಟ್ರೇಲರ್ ಭಾರತ್ ಮಾಲ್ನ ಭಾರತ್ ಸಿನಿಮಾಸ್ನಲ್ಲಿ ಲೋಕಾರ್ಪಣೆಗೊಂಡಿತ್ತು. ಚಿತ್ರದ trailer A two film YouTube ಚಾನೆಲ್ನಲ್ಲಿ ಬಿಡುಗಡೆಯಾಗಿ ಜನರಿಂದ ಅದ್ಭುತ ಪ್ರತಿಕ್ರಿಯೆ ದೊರಕಿದೆ. ಇದೀಗ ಚಿತ್ರತಂಡ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಚಿತ್ರ ಬಿಡುಗಡೆಯ ದಿನಾಂಕವನ್ನ ತಿಳಿಸಿದೆ. ಸೆಪ್ಟೆಂಬರ್ ಹದಿಮೂರರಂದು ಅದ್ದೂರಿಯಾಗಿ ಕಲ್ಜಿಗ ಚಿತ್ರ ಪ್ರದರ್ಶನವನ್ನ ಕಾಣಲಿದೆ. ಹಿಮಾನಿ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ನಿರ್ಮಾಣಗೊಂಡಿರುವ ಕಲ್ಜಿಗ ಚಿತ್ರವನ್ನ ಸುಮನ್ ಸುವರ್ಣ ನಿರ್ದೇಶನ ಮಾಡಿದ್ದಾರೆ. ಶರತ್ ಕುಮಾರ್ ಏಕೆ ನಿರ್ಮಾಪಕರಾಗಿ ಬಂಡವಾಳವನ್ನ ಹೂಡಿದ್ದು, ನಾಯಕ ನಟನಾಗಿ king of action Arjun Kapikad ಅಭಿನಯಿಸಿದ್ದು, ನಾಯಕಿಯಾಗಿ ಅಪ್ಪಟ ಕನ್ನಡತಿ ಸುಷ್ಮಿತಾ ಭಟ್ ಅಭಿನಯಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ನಟ ಅರ್ಜುನ್ ಕಾಪಿಕಾಡ್, ನಟಿ ಸುಷ್ಮಿತಾ ಭಟ್, ನಿರ್ದೇಶಕರಾದ ಸುಮನ್ ಸುವರ್ಣ, ನಿರ್ಮಾಪಕರಾದ ಶರತ್ ಉಪಸ್ಥಿತರಿದ್ದರು.
ಅಣ್ಣ ಸ್ವಲ್ಪ ಮಾತಾಡಿದ ನಮಸ್ಕಾರ. ಬೈದಿನಂಚಿಂದ ಪತ್ರಿಕಾ ಮಿತ್ರರು ಮಾತಾಡಿದ ಧನ್ಯವಾದ ಪನ್ಪೆ. ಬಹುಶಃ ಕಲ್ಜಿಗ ಸಿನಿಮಾ ಇವಾಗಲೇ ಇನ್ಸ್ಟಾಗ್ರಾಮ್ ಆಗಲಿ, ಸೋಷಿಯಲ್ ಮೀಡಿಯಾ ಆಗಿರಲಿ, ಅಲ್ಲ ಆಫ್ಲೈನ್ ಎಲ್ಲ ಕಡೆ ಕಲ್ಜಿಗ ಸಿನಿಮಾದ ಬಗ್ಗೆ ಜನರಿಗೆ ಮುಟ್ತಾ ಇದೆ. ಸೊ ಹದಿಮೂರು ತಾರೀಕಿಗೆ ನಮ್ಮ ಸಿನಿಮಾ ಕಲ್ಜಿಗ ಸುಮನ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿದೆ. ಸೊ ಇವಾಗಲೇ ಪ್ರೀ ಪ್ರೀಮಿಯರ್ ಶೋ, ಇವಾಗ ಸುಮನ್ ಹೇಳಿದಾಗ ಯಾರೆಲ್ಲ ಸಿನಿಮಾನ ನೋಡಿದ್ದಾರೆ ಒಂದು ಒಳ್ಳೆ ಅಭಿಪ್ರಾಯನ ಕೊಟ್ಟಿದ್ದಾರೆ. ಆ, ಒಂದು ಸಿನಿಮಾ ತಂಡಕ್ಕೆ ಒಂದು ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಆ, ಧೈರ್ಯ ಕೊಡುವಂತ ಒಂದು ರಿಯಾಕ್ಷನ್ಸ್ ನಮ್ಗೆ ನಮ್ಮ ಆಡಿಯನ್ಸ್ ಇಂದ ಸಿಕ್ಕಿದೆ. ಸೊ ಈ ಧೈರ್ಯದಲ್ಲಿ ನಾವು ಇವಾಗ ಹದಿಮೂರು ತಾರೀಕಿಗೆ ನಮ್ಮ ಸಿನಿಮಾ ಬರ್ಬೇಕಾದ್ರೆ, ಈಗ ಮುಂಚೆನೆ ನಮ್ಮ ಸಿನಿಮಾ ಬಗ್ಗೆ ನಾವು ಮಾತಾಡಿದ್ರೆ ನಾವು ನೋಡಿರ್ತೀವಿ ಸಿನಿಮಾ, ಬೇರೆ ಯಾರು ನೋಡಿರಲ್ಲ. ಆದ್ರೆ ಇವಾಗ ಆಲ್ರೆಡಿ mangalore ಮತ್ತೆ ಪುತ್ತೂರಲ್ಲಿ ಶೋ ಆಗಿ almost three fifty member audience ವರೆಗೂ ನಮ್ಮ ಸಿನಿಮಾ ನೋಡಿದ್ದಾರೆ. ಅಂಡ್ ಎಲ್ರೂ ಈ ಸಿನಿಮಾ ಬಗ್ಗೆ ಒಂದು ಒಂದು ಉತ್ತಮ ರೀತಿಯ ಒಂದು ಅಭಿಪ್ರಾಯನ ಕೊಟ್ಟಿದ್ದಾರೆ. ಸೊ ಆ ಧೈರ್ಯದಲ್ಲಿ ನಾವು ಚಿತ್ರತಂಡ ಹದಿಮೂರು ತಾರೀಕಿಗೆ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದಷ್ಟು ಜನರ ಹತ್ರ ನಾವು ಕೇಳ್ಕೊಳ್ತಾ ಇದೀವಿ, ನಮ್ಮ ಒಂದು ಒಳ್ಳೆ ಸಿನಿಮಾ ಖಂಡಿತವಾಗ್ಲೂ ಜನರಿಗೆ ಮನಸ್ಸಿಗೆ ಮುಟ್ಟುವಂತ ಸಿನಿಮಾವನ್ನು ಮಾಡಿದೀವಿ. ಆ ಪತ್ರಿಕಾ ಮಾಧ್ಯಮದ ಹತ್ರ ಎಲ್ಲರ ಹತ್ರ ಕೇಳ್ಕೊಳ್ಳೋದು ಒಂದೇ, ನಿಮ್ಮ ಆಶೀರ್ವಾದ ನಮ್ಮ ತುಳು ಚಿತ್ರರಂಗದ ಮೇಲೆ, ನಮ್ಮಂತ ಕಲಾವಿದರ ಮೇಲೆ ಯಾವತ್ತೂ ಇತ್ತು. ಸೊ ಇಂಥ ಒಂದು ಕನ್ನಡ ಸಿನಿಮಾ ಮಾಡಿದಾಗ ಆ, ನಮ್ಮ ಈ mangalore ಭಾಗದ ಎಲ್ಲ ಕಲಾ ಪ್ರೇಕ್ಷಕರು ಬಂದು ಇದನ್ನು ಸಿನಿಮಾ ನೋಡುವಾಗೆ ನೀವು ಮಾಡಿದ್ರೆ ಆ, ಇದೊಂದು ಸ್ಟ್ರೆಂತ್ ನಮ್ಗೆ ಬೇರೆ ಕಡೆ ನಮ್ಮ ಸಿನಿಮಾನು ಕೂಡ ತಗೊಂಡು ಹೋಗ್ಲಿಕ್ಕೆ ಒಂದು ಶಕ್ತಿ ಆಗುತ್ತೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹನ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ತಿಳ್ಕೊಳ್ತಾ ಇದ್ದೀನಿ. ಅಂಡ್ ಸಿನಿಮಾ ಬಗ್ಗೆ ಸುಮನ್ ಅವರು ಒಂದು ಒಳ್ಳೆಯ ಕಥೆಯನ್ನು ಬರೆದಿದ್ದಾರೆ, ಪ್ಲಸ್ ನಿರ್ದೇಶನ ಕೂಡ ಮಾಡಿದ್ದಾರೆ.